ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Gowrish Aradhya, Shri Gurudatta Tatva YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ವಿಶೇಷವಾಗಿ ತಮ್ಮಗಳಿಗೆ ಗೋಚಾರ ಫಲಗಳ ಬಗ್ಗೆ ನಾನು ಮಾಹಿತಿಯನ್ನು ನೀಡ್ತಿದ್ದೇನೆ. ಸ್ನೇಹಿತರೆ, ಗೋಚಾರ ಫಲವನ್ನ ನಾವು ಪ್ಲಾನೆಟರಿ ಟ್ರಾನ್ಸಿಟ್ಸ್ ಅಂತ ನಾವು ಕರಿತೀವಿ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಪ್ರತಿಯೊಂದು ಗ್ರಹಗಳು ಕೂಡ ಚಲನೆಯನ್ನ ಮಾಡ್ತಾ ಇರುತ್ತೆ, ಅಂದ್ರೆ ಬದಲಾವಣೆಗಳು ಆಗ್ತಾ ಇರುತ್ತೆ. ಈ ಬದಲಾದಂತಹ ಒಂದು ಗ್ರಹ ಅದು ಏನು ಒಂದು ಒಂದು ಫಲಗಳನ್ನ ಕೊಡುತ್ತೆ, ಈ ಫಲಗಳಲ್ಲೂ ಕೂಡ ಬದಲಾವಣೆಗಳು ಆಗ್ತದೆ. ಅಂದ್ರೆ ಒಂದು ಗ್ರಹ ಈಗ ಮೇಷರಾಶಿಯಲ್ಲಿ ಒಂದು ಗ್ರಹ ಇರುತ್ತೆ, ಇದು ಮೇಷದಿಂದ ವೃಷಭಕ್ಕೆ ಹೋದಾಗ ಒಂದು ಸಲ ಬದಲಾವಣೆ ಆದಾಗ ಅದರ ಫಲಗಳು ಕೂಡ ಬದಲಾವಣೆ ಆಗ್ತದೆ. ಈ ಬದಲಾವಣೆ ಮನುಷ್ಯರ ಮೇಲೆ ಯಾವ ರೀತಿ ಒಂದು ಪ್ರಭಾವವನ್ನು ಬೀರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು ಅಂತ ನಮ್ಗೆ ಗೋಚಾರ ಫಲಗಳು ಬೇಕಾಗ್ತದೆ ಸ್ನೇಹಿತರೆ. ಸ್ನೇಹಿತರೆ ಇಲ್ಲಿ ನೋಡಿ, ರವಿ, ಚಂದ್ರ, ಕುಜ, ಬುಧ ಮತ್ತು ಶುಕ್ರ ಇದನ್ನ ಕನ್ಸಿಡರೇಷನ್ ಮಾಡ್ಕೊಂಡಾಗ ಯಾವ್ದಾದ್ರೂ ಒಂದು ರಾಶಿಯಲ್ಲಿ ಈ ಗ್ರಹಗಳು ಇತ್ತು ಅಂತ ಹೇಳಿದ್ರೆ ಇವು ಆ ರಾಶಿಯಲ್ಲಿ ಬಹಳಷ್ಟು ಕಡಿಮೆ ಅವಧಿಗಳ ಕಾಲ ಇವು ಒಂದು ರಾಶಿಯಲ್ಲಿ ಇರುತ್ತೆ. ಅಂದ್ರೆ ಇವೇನಾಗುತ್ತೆ ಅಂದ್ರೆ ಬೇಗ ಬೇಗ ಮೂವ್ ಆಗ್ತಾ ಹೋಗ್ತದೆ. ಅಂದ್ರೆ ಇದರ ಚಲನೆ, ಇದರ ಮೂವ್ಮೆಂಟ್ಗಳು ಏನಿರುತ್ತೆ ಅಂದ್ರೆ ರವಿ, ಚಂದ್ರ, ಕುಜ, ಬುಧ ಹಾಗೂ ಶುಕ್ರ ಇವರುಗಳ ಮೂವ್ಮೆಂಟ್ಗಳು ಬಹಳಷ್ಟು ಫಾಸ್ಟ್ ಆಗಿರುತ್ತೆ. ಆದರೆ ಗುರು, ರಾಹು ಹಾಗೂ ಕೇತು, ಶನಿ ಇವರ ಟ್ರಾನ್ಸಿಟ್ ಅಂತ ನಾವೇನ್ ಕೇಳ್ತೇವೆ ಅಂದ್ರೆ ಇವರ ಒಂದು ಚಲನೆಗಳು ಏನಿರ್ತದೆ, ಇವು ಸಂಚಾರಗಳನ್ನ ಏನ್ ಮಾಡುತ್ತೆ, ಇವರ ಅವಧಿಗಳು ಬಹಳಷ್ಟು ಸಮಯ ದೀರ್ಘಾವಧಿಯಾಗಿ ಇರುತ್ತೆ. ಅಂದ್ರೆ ಗುರು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗ್ಬೇಕು ಅಂತ ಹೇಳೋದಾದ್ರೆ ಒಂದು ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಉಳ್ಕೊಂಡಿರುತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂತ ಹೇಳೋದಾದ್ರೆ ರವಿ, ಚಂದ್ರ, ಕುಜ, ಬುಧ ಹಾಗೂ ಶುಕ್ರ ಇವರುಗಳು ಬೇಗ ಟ್ರಾವೆಲ್ ಮಾಡೋದ್ರಿಂದ ಗುರು, ಶನಿ, ರಾಹು, ಕೇತುಗಳ ಎಫೆಕ್ಟ್ ಗಳನ್ನ ನಾವು ಜಾಸ್ತಿ ಕನ್ಸಿಡರೇಷನ್ ಮಾಡ್ತೀವಿ. ಅಂದ್ರೆ ಗೋಚಾರ ಫಲ ಅಂತ ತಗೊಂಡಾಗ ನೀವು ನೀವು ಆಕ್ಚುಲಿ ನೀವು ಕೇಳಿರ್ತೀರಿ, ಗುರು ಬದಲಾವಣೆ ಆದಾಗ ನಮ್ಗೆ ಯಾವ ರೀತಿಯಲ್ಲಿ ಎಫೆಕ್ಟ್ ಆಗುತ್ತೆ ಅಥವಾ ಈ ಶನಿಯ ಒಂದು ಬದಲಾವಣೆಯಿಂದ ನಮ್ಗೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅಂತ ನೀವು ಕೇಳಿರ್ತೀವಿ. ಬಟ್ ರವಿ, ಚಂದ್ರ, ಕುಜ, ಬುಧ, ಶುಕ್ರ ಇವರು ಬದಲಾವಣೆ ಆದ್ರೂ ಕೂಡ ಒಂದು ರಾಶಿಯಲ್ಲಿ ಜಾಸ್ತಿ ದಿನ ಇರಲ್ಲ. ಸೊ ಹಾಗಾಗಿ ಇವು ಏನಾಗ್ತದೆ, ಎಫೆಕ್ಟ್ಗಳು ಬೇಗ ಬೇಗ ಚೇಂಜಸ್ಗಳಾಗ್ತಾ ಇರುತ್ತೆ. ಆದ್ರೆ ಇವರುಗಳು ಅಂದ್ರೆ ಯಾವುದು ಗುರು, ಶನಿ, ರಾಹು ಹಾಗೂ ಕೇತುಗಳು ಒಂದು ಗ್ರಹದಲ್ಲಿ ದೀರ್ಘಾವಧಿ ಸಮಯಗಳವರೆಗೆ ಒಂದು ರಾಶಿಯಲ್ಲಿ ಇರ್ತಾರೆ ಸ್ನೇಹಿತರ. ಈಗ ನೋಡಿ, ಉದಾಹರಣೆಗೆ ಗುರು ಬಂದ್ಬಿಟ್ಟು ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದರಂದು ಇಲ್ಲಿ ಬದಲಾವಣೆ ಆಗ್ತಾ ಇದೆ. ಅಂದ್ರೆ ಎಲ್ಲಿ ವೃಷಭದಿಂದ ಮಿಥುನಕ್ಕೆ ಬದಲಾವಣೆ ಆಗ್ತಾ ಇದೆ. ಅದೇ ರೀತಿಯಲ್ಲಿ ರಾಹು ಬಂದ್ಬಿಟ್ಟು ನೋಡಿ ಮೀನದಿಂದ ಕುಂಭಕ್ಕೆ ಅದು ಟ್ರಾವೆಲ್ ಆಗ್ತಾ ಇದೆ, ಅಂದ್ರೆ ಬದಲಾವಣೆ ಆಗ್ತಾ ಇದೆ. ಮತ್ತು ಕೇತು ಗ್ರಹ ಬಂದ್ಬಿಟ್ಟು ಆಕ್ಚುಲಿ ಇಲ್ಲಿ ಇಷ್ಟು ದಿನವರೆಗೆ ಕನ್ಯಾ ರಾಶಿಯಲ್ಲಿ ಇದ್ದಿದ್ದು, ಕನ್ಯಾದಿಂದ ಅದೇನಾಗ್ತದೆ ಸಿಂಹ ರಾಶಿಗೆ ಟ್ರಾವೆಲ್ ಮಾಡ್ತಾ ಇದೆ. ಈ ತರ ಟ್ರಾವೆಲ್ ಆದಂತಹ ಅಂದ್ರೆ ಸಂಚಾರ ಮಾಡತಕ್ಕಂಥ ಸಮಯದಲ್ಲಿ ಇವು ಏನು ಎಫೆಕ್ಟ್ಗಳನ್ನ ಕೊಡ್ತಾ ಹೋಗುತ್ತೆ, ಅದು ಬದಲಾವಣೆ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಗೋಚಾರ ಫಲದಲ್ಲಿ ಎರಡು ರೀತಿಯಲ್ಲಿ ನಾವು ನೋಡ್ಬೋದು ಅಂತ. ಒಂದೇನಾಗ್ತದೆ ಅಂತಂದ್ರೆ ಒಂದು ರಾಶಿ ಅನುಗುಣವಾಗಿ, ಇನ್ನೊಂದು ನಮ್ಮ ವೈಯಕ್ತಿಕವಾದ ಒಂದು ಜಾತಕದ ಅನುಗುಣವಾಗಿ ನೋಡತಕ್ಕಂಥದ್ದಿದೆ. ಇಲ್ಲಿ ಹೇಗೆ ಅಂತ ಅಂದ್ರೆ ನೋಡಿ, ಒಂದು ಸಾಮಾನ್ಯ ಅಂತ ತಗೊಂಡಿದ್ದೀನಿ, ಇನ್ನೊಂದು ವೈಯಕ್ತಿಕವಾಗಿ ಅಂತ ನಾನು ತಗೊಂಡಿದ್ದೇನೆ. ಸಾಮಾನ್ಯ ಅಂತ ಹೇಳಿದ್ರೆ ಜನರಲ್ ಪ್ರೆಡಿಕ್ಷನ್ ಸ್ನೇಹಿತರೆ. ಈಗ ಏನಾಗುತ್ತೆ, ಯಾವ್ದಾದ್ರು ಒಂದು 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 ಗ್ರಹ ಈ ರಾಶಿಯಲ್ಲಿದ್ರೆ ಏನ್ ನಮ್ಗೆ ಎಫೆಕ್ಟ್ಗಳು ಸಿಗುತ್ತೆ, ಅಥವಾ ನಮ್ಗೆ ಈಗ ನೋಡಿ ಮೇಷದಲ್ಲಿ ರವಿ ಇದ್ರೆ ಏನ್ ಎಫೆಕ್ಟ್, ಅಥವಾ ವೃಷಭದಲ್ಲಿ ರವಿ ಇದ್ರೆ ಏನ್ ಎಫೆಕ್ಟ್ ಆಗುತ್ತೆ. ಸೊ ಈ ರೀತಿಯಲ್ಲಿ ಒಂದು ತಗೊಂಡು ಹೋಗುವಂಥದ್ದು. ಅದೇ ರೀತಿಯಲ್ಲಿ ವೈಯಕ್ತಿಕವಾಗಿ ನಾವು ತಗೊಂಡಾಗ ಏನು ಅಂತ ಹೇಳಿದ್ರೆ, ನನ್ನ ಒಂದು ಜನ್ಮ ಜಾತಕಕ್ಕೆ ಅನುಗುಣವಾಗಿ ಇವತ್ತು ಏನ್ ಬದಲಾವಣೆ ಆಗಿದೆ, ಗ್ರಹಗಳು ಯಾವ ರೀತಿಯಲ್ಲಿ ಬದಲಾವಣೆ ಆಗಿದೆ, ಅದು ನನಗೆ ಯಾವ ರೀತಿ ರಿಸಲ್ಟ್ ಕೊಡುತ್ತೆ. ಸೊ ಈ ರೀತಿಯಲ್ಲಿ ಈಗ ನಾನು ನಿಮ್ಗೊಂದು ಎಕ್ಸಾಂಪಲ್ ಕೊಡೋದಾದ್ರೆ, ಹವಾಮಾನ ಇಲಾಖೆಯವರು ಒಂದು ನಮಗೆ ಒಂದು ಮುನ್ಸೂಚನೆಯನ್ನು ಕೊಡ್ತಾರೆ ಅಂತ ತಿಳ್ಕೊಳ್ಳಿ. ಒಂದು ನ್ಯೂಸ್ ನ ಕೊಟ್ರು. ಏನು ಅಂತ ಹೇಳಿದ್ರೆ, ಹವಾಮಾನ ವೈಪರೀತ್ಯದಿಂದಾಗಿ ಕರ್ನಾಟಕದಾದ್ಯಂತ ಒಂದು ಮಳೆ ಏನಂತಂದ್ರೆ ಅಪಾರವಾದ ಒಂದು ಮಳೆ ಬರತಕ್ಕಂತ ಒಂದು ಚಾನ್ಸಸ್ ಇದೆ ಅಂತ ಹೇಳ್ತಾರೆ. ಓಕೆ, ಸಾಧ್ಯತೆ ಇದೆ ಅಂತ ಅನ್ಬಿಟ್ಟು ನಮ್ಗೆ ಇದು ಜನರಲ್ ಪ್ರಿಡಿಕ್ಷನ್ಸ್. ಈಗೇನಾಗುತ್ತೆ ಅಂದ್ರೆ ಭಾರಿ ಮಳೆ ಆಗತಕ್ಕಂತ ಸಾಧ್ಯತೆ ಇದೆ, ಸರಿನಾ? ಈಗ ಕರ್ನಾಟಕದಾದ್ಯಂತ ಅಂತ ಅಂದಾಗ ಎಲ್ಲೋ ಒಂದು ಕಡೆ ಅಪಾರವಾದ ಮಳೆ ಬರತಕ್ಕಂತ ಸಾಧ್ಯತೆ ಇರುತ್ತೆ. ಆದ್ರೆ ನಿಮ್ಗೆ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಅನುಗುಣವಾಗಿ ನಿಮ್ಗೆ ಮಳೆ ಬರತಕ್ಕಂಥ ಚಾನ್ಸಸ್ ಇರುತ್ತಲ್ವಾ. ಈಗ ನನಗೆ ಮಂಗಳೂರಲ್ಲಿ ಎಷ್ಟು ಮಳೆ ಬರುತ್ತೆ ಅಂದ್ರೆ ಆ ಇಂಟೆನ್ಸಿಟಿ ಆಫ್ ರೇನ್ ಇರುತ್ತೆ. ಮೇ ಬಿ ನನಗೆ ಬೆಂಗಳೂರಲ್ಲೂ ಸ್ವಲ್ಪ ಕಡಿಮೆ ಆಗಿರ್ಬೋದು, ಅಥವಾ ಮೈಸೂರಲ್ಲಿ ಮಳೆನೇ ಇರದೇ ಇರ್ಬೋದು. ಹವಾಮಾ ಅವರು ಹವಾಮಾನ ಇಲಾಖೆಯವರು ಜನರಲ್ ಆಗಿ ಪ್ರಿಡಿಕ್ಷನ್ಸ್ ಕೊಡ್ತಾರೆ. ಆದ್ರೆ ಇಲ್ಲೇನಾಗುತ್ತೆ ಅಂತಂದ್ರೆ ಒಂದೊಂದು ಸಿಟಿ ವೈಸ್ ಅಂತ ನಾವು ತಗೊಂಡಾಗ, ಅಂದ್ರೆ ಒಂದೊಂದು ನಗರದ ಮೇಲೆ ನಾವು ಡಿಪೆಂಡ್ ಆದಾಗ ಚೇಂಜಸ್ ಆಗುತ್ತಲ್ವಾ. ಅದೇ ರೀತಿಯಲ್ಲಿ ಮೇ ಬಿ ನಾನು ಮೈಸೂರಲ್ಲಿ ಇದ್ದೀನಿ, ನನ್ನ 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 ಒಂದು ಕಾನ್ಸಂಟ್ರೇಷನ್ ಇರುತ್ತೆ, ಮಳೆ ಬರುತ್ತಲ್ವಾ, ಮಳೆ ಬಂದಾಗ ಮೈಸೂರಲ್ಲಿ ಎಷ್ಟರ ಮಟ್ಟಿಗೆ ಹಾನಿ ಆಗ್ಬೋದು, ಅಥವಾ ನನಗೆ ಮೈಸೂರಲ್ಲಿ ಯಾವ ರೀತಿಯಲ್ಲಿ ಮಳೆ ಬರ್ಬೋದು. ಸೊ ಈ ರೀತಿಯಲ್ಲಿ ಇರುತ್ತಲ್ವಾ, ಅದನ್ನೇ ನಾನು ಹೇಳಿದ್ದು. ಸಾಮಾನ್ಯವಾಗಿ ತಗೊಂಡಾಗ ಬೇರೆ ರೀತಿಯಲ್ಲಿ ಬರ್ತದೆ. ಇಲ್ಲಿ ವೈಯಕ್ತಿಕ ಜಾತಕಕ್ಕೆ ಅಂದ್ರೆ ನನ್ನ ಒಂದು ಒಂದು ವೈಯಕ್ತಿಕ ಜಾತಕ ಇರುತ್ತಲ್ಲ, ಅವತ್ತಿನ ದಿನ ಗುರು ಯಾವ ಒಂದು ಭಾವದಲ್ಲಿದ್ರು ಇವತ್ತು ಎಲ್ಲಿಗೆ ಬದಲಾವಣೆ ಆಗ್ತಾ ಇದ್ದಾರೆ ಥಿಂಕ್ ಮಾಡಿ. ನಾನು ಹುಟ್ಟಿದಂತ ಒಂದು ಸಮಯದಲ್ಲಿ ಕಟಕ ರಾಶಿಯಲ್ಲಿ, ಅಂದ್ರೆ ಕಟಕ ರಾಶಿಯಲ್ಲಿ ಗುರು ಸ್ಥಿತ ಆಗಿತ್ತು ಅಂತ ತಿಳ್ಕೊಳ್ಳಿ. ಕಟಕ ರಾಶಿಯಲ್ಲಿ ಗುರು ಸ್ಥಿತ ಆಗಿದ್ರೆ ಉಚ್ಚ ಫಲವನ್ನ ಕೊಡ್ತಾನೆ. ಓಕೆ, ಬಟ್ ಇವತ್ತು ಗುರು ಎಲ್ಲಿದ್ದಾನೆ, ಪೊಸಿಷನ್ ಅಲ್ಲಿ ಇದ್ದಾನೆ. ಸೊ ಈ ರೀತಿಯಲ್ಲಿ ತಗೋಬೇಕಾಗ್ತದೆ ಸ್ನೇಹಿತರೆ. ಹಾಗಾಗಿ ನಾನು ಇಲ್ಲೊಂದು ತಗೊಂಡಿದ್ದೆ, ಒಂದು ಸಾಮಾನ್ಯವಾಗಿ, ಇನ್ನೊಂದು ವೈಯಕ್ತಿಕ. ಹಾಗಾಗಿ ಕೆಲವು ಸಲ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ನಾವು ಪ್ರೆಡಿಕ್ಷನ್ಸ್ ಗಳನ್ನ ಕೊಟ್ಟಾಗ ನಾವೇನೋ ಒಂದು ಹೇಳ್ತೀವಿ. ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಿಮ್ಗೆ ನೋಡಿ, ಈಗ ಗುರುವಿನಿಂದ ಒಳ್ಳೆ ಫಲಗಳು ಸಿಗ್ತದೆ, ಅಥವಾ ಶನಿಯಿಂದ ಈ ಒಂದು ಶನಿ ಸಂಚಾರದಿಂದಾಗಿ ನಿಮ್ಗೆ ಪೂರ್ಣ ಫಲಗಳು ಈ ಈ ರೀತಿಯಲ್ಲಿ ಸಿಗ್ಬೋದು ಅಂತ ಹೇಳ್ತಾರೆ. ಈಗ ಮೇಷರಾಶಿಯವರಿಗೆ ನಿಮ್ಗೆ ನೋಡಿ ಈ ತುಂಬಾ ಚೆನ್ನಾಗಿದೆ, ಅಥವಾ ನಿಮಗೆ ವೃಷಭದವರಿಗೆ ಹೀಗಿದೆ, ಈ ತರ ಹೇಳ್ಕೊಂಡು ಹೋಗ್ತೀವಿ. ಆದ್ರೆ ಕೆಲವರಿಗೆ ಅದು ಮ್ಯಾಚ್ ಆಗ್ತಾ ಇರಲ್ಲ. ಯಾಕೆ ಯಾಕೆ ಅಂತಂದ್ರೆ ಕೆಲವು ಸಲ ಏನಾಗುತ್ತೆ, ವೈಯಕ್ತಿಕವಾದ ಜಾತಕದ ಜೊತೆಗೆ ನಾವ್ ಇದನ್ನ ಕಂಪೇರ್ ಮಾಡಬೇಕು. ಆಗ ನಮ್ಗೆ ಏನಾಗುತ್ತೆ ಅಂದ್ರೆ ಅಕ್ಯುರೇಟ್ ರಿಸಲ್ಟ್ಗಳು ಸಿಗ್ತಾ ಹೋಗ್ತದೆ. ಸ್ನೇಹಿತರೆ, ಇಲ್ಲಿ ವೈಯಕ್ತಿಕ ಅಂತ ಬಂದಾಗ ಇಲ್ಲಿ ನೋಡಿ, ಒಂದು ಭಾವ ಅಂದ್ರೆ ಇಲ್ಲಿ ಕುಂಡಲಿಯಲ್ಲಿ ಈಗ ಏನ್ ತೋರ್ಸ್ ತೋರಿಸಿದೀನಿ ಇದು ನೋಡಿ, ಇದು ಹದಿನಾಲ್ಕನೇ ತಾರೀಕು ಮೇ ಇಪ್ಪತ್ತೈದರಲ್ಲಿ ಆಗುವಂಥದ್ದು, ಒಂದು ಹದಿನೆಂಟು ಮೇ ಆಗುವಂಥದ್ದು. ಆದ್ರೆ ನಿಮ್ಮ ಜನ್ಮ ಜಾತಕದಲ್ಲಿ, ಓಕೆ, ನಿಮ್ಮ ಜನ್ಮ ಜಾತಕದಲ್ಲಿ ನಿಮ್ಮ ಲಗ್ನ ಯಾವುದು ಥಿಂಕ್ ಮಾಡಿ. ಒಂದು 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 ಎಕ್ಸಾಂಪಲ್ಗೆ ಸಿಂಹ ರಾಶಿಯಲ್ಲಿ ನಿಮ್ಮ ಒಂದು ಏನಾಗುತ್ತೆ ಅಂದ್ರೆ ನಿಮ್ಮ ಲಗ್ನ ಬಂದ್ಬಿಟ್ಟು ಸಿಂಹ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ಇವತ್ತಿನ ದಿನ ನಿಮ್ಗೆ ಏನಾಗಿದೆ ಅಂತಂದ್ರೆ ಕೇತು ಬಂದ್ಬಿಟ್ಟು ನಿಮ್ಗೆ ಫಸ್ಟ್ ಹೌಸ್ ಅಲ್ವಾ, ಸೊ ಕೇತು ಬಂದ್ಬಿಟ್ಟು ನಿಮ್ಗೆ ಲಗ್ನದಲ್ಲಿ ಇರ್ತಾನೆ. ಲಗ್ನದಲ್ಲಿದ್ದಾಗ ಏನ್ ಎಫೆಕ್ಟ್ಗಳು ಸಿಗ್ತಾ ಹೋಗ್ತದೆ, ಕೇತು ಬಂದ್ಬಿಟ್ಟು ಲಗ್ನದಲ್ಲಿ ಇತ್ತು ಅಂತ ಹೇಳೋದಂದ್ರೆ ಅವ್ರಿಗೆ ತುಂಬಾ ಒಂಥರ ಮೈಂಡ್ ತುಂಬಾ ಫ್ಲಕ್ಚುಯೇಷನ್ಸ್ ಆಗುವಂಥದ್ದು, ಅಥವಾ ಅವ್ರಿಗೆ ಏನಾಗುತ್ತೆ ಅಂತ ಹೇಳೋದಂದ್ರೆ ಆಧ್ಯಾತ್ಮದ ಕಡೆಗೆ ಒಲವಾಗುವಂಥದ್ದು, ಈ ತರದಲ್ಲಿ ಆಗತಕ್ಕಂಥ ಸಾಧ್ಯತೆ ಇರುತ್ತೆ. ಮತ್ತೆ ಇನ್ನೊಂದು ಏನಾಗುತ್ತೆ ಅಂತ ಹೇಳೋದಾದ್ರೆ ಈ ಕೇತುವಿನ ಬಲ ಹೇಗಿರುತ್ತೆ ಇದು ಯಾವ್ದ್ರಲ್ಲಿ ನೋಡ್ಬೇಕು. ಇಲ್ಲಿ ನೋಡಿ, ಒಂದು ಭಾವ, ಇಲ್ಲಿ ಕುಂಡಲಿಯಲ್ಲಿ ನನಗೆ ಒಂದು ಗ್ರಹ ಯಾವ ಭಾವದಲ್ಲಿ ಸ್ಥಿತ ಆಗಿದ್ದಾನೆ ಅದನ್ನ ನಾನು ತಗೋಬೇಕು, ಓಕೆನಾ. ಅದನ್ನೇ ನಾನು ಆಕ್ಚುಲಿ ಇಲ್ಲಿ ನಾನು ಮೆನ್ಷನ್ ಮಾಡಿರುವಂತದ್ದು. ಅದೇ ರೀತಿಯಲ್ಲಿ ಈಗ ಗ್ರಹಗಳ ಬಲವನ್ನ ನೋಡ್ಬೇಕು. ಇನ್ನೊಂದು ಎಕ್ಸಾಂಪಲ್ ನಾನು ತಗೊಳಕ್ ಹೋಯ್ತು ಅಂತ ಹೇಳಿದ್ರೆ ಇವಾಗ ಗುರು ಅಂತಾನೆ ನಾವು ತಗೊಳ್ಳೋಣ, ಓಕೆ. ಗೋಚಾರದಲ್ಲಿ ಒಳ್ಳೆ ಪೊಸಿಷನ್ ಬಂದಿರ್ತಾರೆ, ಆದ್ರೆ ಥಿಂಕ್ ಮಾಡಿ ನನ್ನ ಒಂದು ಲಗ್ನ ಬಂದ್ಬಿಟ್ಟು ಕನ್ಯಾ ಲಗ್ನ ಅಂತ ತಿಳ್ಕೊಳ್ಳಿ, ಓಕೆ. ಕನ್ಯಾ ಲಗ್ನ, ಕನ್ಯಾ ಲಗ್ನಕ್ಕೆ ಗುರು ಬಂದ್ಬಿಟ್ಟು ಬಾಧೆಯನ್ನ ನೀಡ್ತಾನೆ, ಓಕೆನಾ, ಬಾಧೆಯನ್ನ ನೀಡ್ತಾರೆ. ಸೊ ಇಲ್ಲೇನಾಗುತ್ತೆ ಅಂದ್ರೆ first of all in in case ಏನಾದ್ರೂ ನನಗೆ ಗುರು ಬಂದ್ಬಿಟ್ಟು ನನಗೆ ನೀಚ ಆಗಿದ್ದಾನೆ ಅಂತ ತಿಳ್ಕೊಳ್ಳಿ. ಗ್ರಹಗಳ ಬಲ ಈಗ ಏನಾಗುತ್ತೆ ಅಂದ್ರೆ ಗುರು ಒಳ್ಳೆ ಪೊಸಿಷನ್ ಬಂದಿದ್ರು ಅಂತ ಅಂದ್ರು ಕೂಡ ನಮ್ಗೆ ಒಳ್ಳೆ ಎಫೆಕ್ಟ್ಗಳು ಸಿಗ್ತಾನೆ ಇರಲ್ಲ. ಥಿಂಕ್ ಮಾಡಿ, ಶನಿ ಶನಿ ಬಂದ್ಬಿಟ್ಟು ನಮ್ಗೆ ನೀಚನಾಗಿದ್ದಾನೆ, ಓಕೆ. ಶನಿ ಬಂದ್ಬಿಟ್ಟು ನೀಚ ಆಗಿದ್ದ ಅಂತ ತಿಳ್ಕೊಳ್ಳಿ. ಶನಿ ಇಲ್ಲಿತ್ತು ಅಂತಂದ್ರೆ, ಮೇಷರಾಶಿಯಲ್ಲಿ ಇತ್ತು ಅಂತಂದ್ರೆ ಶನಿ ಗ್ರಹ ಓಕೆ ನೀಚ ಆಗಿದ್ದಾನೆ ಅಂತ ಅಂದ್ಬಿಟ್ಟು ಅರ್ಥ, ಓಕೆ. ಇವ್ರಿಗೆ ಏನಾಗುತ್ತೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಕನ್ಯಾ ಲಗ್ನದವ್ರಿಗೆ ಎಂಟನೇ ಭಾವ ಬಂದ್ಬಿಟ್ಟು ಯಾವ್ದಾಗತ್ತೆ, ಮೇಷ ಆಗತ್ತೆ. ಥಿಂಕ್ ಮಾಡಿ, ಶನಿ ಬಂದ್ಬಿಟ್ಟು ಇಲ್ಲೇ ಪೊಸಿಷನ್ ಬಂದ್ರು ಬಹಳಷ್ಟು ಎಚ್ಚರಿಕೆಯಲ್ಲಿ ಇರಬೇಕು. ಯಾವಾಗ ಶನಿ ಬಂದ್ಬಿಟ್ಟು ಮೇಷರಾಶಿಗೆ ಹೋದಾಗ ಬಹಳಷ್ಟು ಎಫೆಕ್ಟ್ ಆಗೋತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಇದು ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ರೆ, ಒಂದು ನಮ್ಮ ಗ್ರಹಗಳ ಬಲಗಳು, ಅಂದ್ರೆ ಗ್ರಹ ಯಾವ ರೀತಿ ಉಚ್ಚ ರಾಶಿಯಲ್ಲಿ ಇದೆಯಾ ಅಂದ್ರೆ ಉಚ್ಚನಾಗಿದ್ದಾನ, ಅಥವಾ ನೀಚ ಕ್ಷೇತ್ರದಲ್ಲಿ ಇದ್ದಾನ, ಅಥವಾ ನಿಮ್ಗೆ ಅದು ವಕ್ರಿಯಾಗಿದ್ದಾನ, ಅಥವಾ ಮೇ ಬಿ ಅಸ್ತ ಆಗಿದ್ದಾನ. ಸೊ ಈ ರೀತಿಯಲ್ಲಿ ಗ್ರಹಗಳ ಬಲಗಳು ಅಂತ ಬರ್ತವೆ, ಅದನ್ನ ನಾವು ನೋಡ್ಬೇಕಾಗ್ತದೆ. ಸೊ ಇದನ್ನ ನಾವು ಡಿಸೈಡ್ ಮಾಡಬೇಕು. ಒಂದು ಭಾವ ಅಂದ್ರೆ ನನ್ನ ಜನ್ಮ ಜಾತಕದಲ್ಲಿ ಯಾವ ಮನೆಯಲ್ಲಿ ಈ ಗ್ರಹಗಳು, ರವಿ ಆಗಿರ್ಬೋದು, ಸುಮ್ಮನೆ ಜಸ್ಟ್ ನಾನು ನಿಮ್ಗೆ ಎಕ್ಸಾಂಪಲ್ ಕೊಟ್ಟರು ಗುರು, ಓಕೆ. ಈಗೇನಾಗಿದೆ ಅಂತ ಹೇಳಿದ್ರೆ ನನ್ನ ಒಂದು ಆ ಏನಂದ್ರೆ ಕನ್ಯಾ ಲಗ್ನಕ್ಕೆ ತಗೊಳ್ಳೋಣ. ಕನ್ಯಾ ಲಗ್ನದಲ್ಲಿ ತಗೊಂಡಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತನೇ ಭಾವದಲ್ಲಿ ಗುರು ಬಂದಿದ್ದಾನೆ. ಸೊ ಹತ್ತನೇ ಭಾವದಲ್ಲಿ ಗುರು ಬಂದಿದ್ದಾನೆ ಅಂತ ಹೇಳೋದಾದ್ರೆ ಗುರು ಆಕ್ಚುಲಿ ನಿಮ್ಗೆ ಹತ್ತನೇ ಭಾವದಲ್ಲಿ ಈಗ ನಮ್ಗೆ ಗುರುಬಲ ಇಲ್ಲ ಅಂತ ಹೇಳ್ತಾರೆ, ಓಕೆ. Because ಕನ್ಯಾ ಲಗ್ನದಲ್ಲಿ ಕನ್ಯಾ ಲಗ್ನದಲ್ಲಿ ಅವ್ರಿಗೆ ಕನ್ಯಾ ಲಗ್ನದವ್ರಿಗೆ ಹೇಳ್ಬೇಕು ಅಂತ ಹೇಳೋದಾದ್ರೆ ಗುರು ಬಂದ್ಬಿಟ್ಟು ಹತ್ತನೇ ಭಾವದಲ್ಲಿ ಇರೋದ್ರಿಂದಾಗಿ ಅಂದ್ರೆ ಈಗ ಗೋಚಾರದಲ್ಲಿ ಏನಾಗುತ್ತೆ ಅಂತ ಹೇಳೋದಾದ್ರೆ ಗುರು ಗೋಚಾರದಲ್ಲಿ ಬಂದ್ಬಿಟ್ಟು ನಮ್ಗೆ ಗುರು ಬಲ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದ್ರೆ ಯಾರು ಗೊತ್ತು ನಿಮ್ಗೆ ಗುರು ಬಂದ್ಬಿಟ್ಟು ನಿಮ್ಗೆ ಮೇ ಬಿ ನಿಮ್ಮ ಒಂದು ಆ, ಹೇಗೆ ಅಂತ ಹೇಳೋದಾದ್ರೆ ಆ ನಿಮ್ಮ ಜನ್ಮ ಜಾತಕದಲ್ಲಿ ಗುರು ಬಂದ್ಬಿಟ್ಟು ಕಟಕದಲ್ಲಿದ್ದ ಅಂತ ತಿಳ್ಕೊಳ್ಳಿ. ಗುರು ಕಟಕದಲ್ಲಿ ಇತ್ತು ಅಂತ ಹೇಳಿದ್ರೆ ಬಹಳಷ್ಟು ನಿಮ್ಗೆ ಹೆಚ್ಚಿನ ಒಳ್ಳೆ ಫಲಗಳನ್ನ ಕೊಡ್ತಾ ಹೋಗ್ತಾರೆ. ಅಂಡ್ ಅದು ಕೂಡ ನಿಮ್ಗೆ ಲೆವೆಂತ್ ಹೌಸ್. ಓಕೆ, ಇದು ನಿಮ್ಗೆ ಬಂದ್ಬಿಟ್ಟು ನಿಮ್ಗೆ ಲೆವೆಂತ್ ಹೌಸ್ ಆಗ್ಬಿಡುತ್ತೆ ನಿಮ್ಗೆ. ಓಕೆ, ಲೆವೆಂತ್ ಹೌಸ್ ಆಗ್ಬಿಡುತ್ತೆ. ಓಕೆ, ಸೊ ನಿಮ್ಗೆ ಎಕ್ಸಾಂಪಲ್ ಕೊಟ್ಟಿದ್ದೆ ನಮ್ಗೆ ಇದು ಬಂದ್ಬಿಟ್ಟು ಹನ್ನೊಂದನೇ ಭಾವ ಆಗುತ್ತೆ ನಿಮ್ಗೆ. ಇಲ್ಲಿ ಗುರು ನಿಮ್ಗೆ ಸ್ಥಿತ ಆಗಿರ್ತಾನೆ ಅಂತ ತಿಳ್ಕೊಳ್ಳಿ. ಸೊ ನಿಮ್ಗೆ ಒಳ್ಳೆ ಫಲಗಳು ಸಿಗ್ಬೋದು. ಆದ್ರೆ ಆಕ್ಚುಲಿ ಇನ್ನೊಂದೇನ್ ಗೊತ್ತಾ ನಿಮ್ಗೆ, ಗುರು ನಿಮ್ಗೆ ಬಾಧಕಾಧಿಪತಿ ಆಗಿರ್ತಾನೆ. ಯಾರಿಗೆ? ಕನ್ಯಾ ರಾಶಿಯವರಿಗೆ, ಅಂದ್ರೆ ಅಥವಾ ನಿಮಗೆ ಕನ್ಯಾ ರಾಶಿಯವರಿಗೆ ಏನಾಗುತ್ತೆ ಅಂತ ಅಂದ್ಬಿಟ್ಟು ಗುರುವನ್ನೇ ನಿಮ್ಗೆ ಬಾಧೆಯನ್ನ ನೀಡ್ತಾ ಹೋಗ್ತಾನೆ. ಸೊ ಈ ರೀತಿಯಲ್ಲಿ ಆಗುತ್ತೆ. ಮತ್ತು ಇನ್ನೊಂದು ದಶಾ ಮತ್ತು ಭುಕ್ತಿ, ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗ್ತಾ ಹೋಗ್ತದೆ. ಸೊ ನನಗೆ ನಡೀತಿರತಕ್ಕಂಥ ದಶಾ ಮತ್ತೆ ಭುಕ್ತಿ ಯಾವುದಿದೆ ಅಂತ ಅಂದ್ಬಿಟ್ಟು. ಸೊ ಈಗ ಥಿಂಕ್ ಮಾಡಿ, ನನಗೆ ಶನಿ ಒಳ್ಳೆ ಪೊಸಿಷನ್ ಅಲ್ಲಿ ಇಲ್ಲ, ಓಕೆ, ಆದ್ರೆ ನನಗೆ ನಡೀತಾ ಇರೋಂಥದ್ದು ಈಗ ಶುಕ್ರದಶೆ. ಸೊ ಶುಕ್ರದಶೆ ಆಗ್ತಿರೋದ್ರಿಂದ ನಮ್ಗೆ ಏನಾಗ್ಬಿಡುತ್ತೆ ಗೊತ್ತಾ, ನಡೀತಿರೋ ದಶೆ ಬೇರೆ, ಓಕೆನಾ, ದಶೆ ಬೇರೆ. ಆದ್ರಿಂದ ಕೆಲವು ಸಲ ಯಾವುದೋ ಒಂದು ಗ್ರಹಗಳು ನಮಗೆ ಅದು ನಮ್ಮ ಅಂದ್ರೆ ನಮ್ಮ ಒಂದು ವೈಯಕ್ತಿಕ ಜಾತಕದಲ್ಲಾಗಿರ್ಬೋದು, ಅಥವಾ ಮೇ ಬಿ ನಮ್ಗೆ ಗೋಚಾರದಲ್ಲೇ ಚೆನ್ನಾಗಿಲ್ಲ ಅಂತ ಹೇಳಿದ್ರು ನಂಗೆ ನಡೀತಿರತಕ್ಕಂಥ ದಶಾಭುಕ್ತಿಗಳು ಚೆನ್ನಾಗಿತ್ತು ಅಂತ ಹೇಳೋದಾದ್ರೆ ನನಗೆ ಇದ್ರ ಎಫೆಕ್ಟ್ಗಳೇ ಗೊತ್ತಾಗಲ್ಲ. ಓಕೆ, ಎಫೆಕ್ಟ್ಗಳು ಇದ್ರೂ ಕೂಡ ತುಂಬಾ ಮಿನಿಮಲ್ ಆಗಿರುತ್ತೆ, ಕಡಿಮೆ ಇರುತ್ತೆ. ಓಕೆ, ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳೋದಾದ್ರೆ, ಈ ಕಡಲ ತೀರದಲ್ಲಿ ಒಂದು ಏನೋ ಒಂದು ಸೈಕ್ಲೋನ್ ಆಗಿದೆ. ಓಕೆ, ಸೈಕ್ಲೋನ್ ಏನು ಚಂಡಮಾರುತದ ಯಾವ್ದೋ ಒಂದು ಸ್ಟಾರ್ಟ್ ಆಗಿದೆ. ಸೈಕ್ಲೋನ್ ಅಂದ್ರೆ ಮಾಮೂಲಿ ಇವಾಗ ಏನಾದ್ರೆ ಈ ಕಡಲ ತೀರದಲ್ಲಿ ಕೋಸ್ಟಲ್ ಏರಿಯಾದಲ್ಲಿ ಇರೋರ್ಗೆ ಬಹಳಷ್ಟು ಕೇರ್ ತಗೋಬೇಕು ಅಂತ ಹೇಳ್ತಾರೆ. ಕೋಸ್ಟಲ್ ಏರಿಯಾದಲ್ಲಿ ಇದ್ದವ್ರು ಮಾತ್ರ ಅವ್ರು ಕೇರ್ ತಗೋಬೇಕಾಗಿರೋದು. ಈಗ ನಾನು ಮೈಸೂರಲ್ಲ ಅಥವಾ ಬೆಂಗಳೂರಲ್ಲಿ ಇರ್ತೀನಿ, ಇಲ್ಲಿ ಯಾವ ಸಮುದ್ರ ಇದೆ, ಸೊ ಹಾಗಾಗಿ ಏನಾಗುತ್ತೆ ನಮ್ಗೇನು ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ. ಆ ಅದೇ ರೀತಿಯಲ್ಲಿ ನನಗೆ ನಡೀತಿರತಕ್ಕಂಥ ದಶಾಭುಕ್ತಿಗಳು ಇಲ್ಲೇನಾಗುತ್ತೆ ಅಂದ್ರೆ ಈ ಗ್ರಹದ್ದೇ ಆಗಿದೆ ಅಂತ ಹೇಳಿದ್ರೆ ಆಗ ಎಫೆಕ್ಟ್ ಇರುತ್ತೆ, ಇಲ್ಲ ಅಂದ್ರೆ ಎಫೆಕ್ಟ್ ಇರಲ್ಲ ಸ್ನೇಹಿತರೆ. ಮತ್ತು ಇನ್ನೊಂದು ಈ ಸಂಚಾರ ಅಂದ್ರೆ ಈಗ ಈ ಗ್ರಹಗಳು ಏನಿದೆ ಇವು ಈ ಗ್ರಹಗಳು ಎಲ್ಲಿಗೆ ಹೋಗ್ತಾ ಇದೆ ಅಂತ ಅನ್ಬಿಟ್ಟು ಒಂದ್ ಸೆಕೆಂಡ್ ನಾನು ಎಕ್ಸಾಂಪಲ್ ಕೊಡೋದಾಯ್ತು ಅಂತ ಹೇಳಿದ್ರೆ, ಈಗ ನೋಡಿ ನಿಮ್ಗೆ ಶನಿ ಬಂದ್ಬಿಟ್ಟು ಮೇಷಕ್ಕೆ ಏನಾದ್ರೂ ಶಿಫ್ಟ್ ಆಯ್ತು ಅಂತ ಹೇಳೋದಾದ್ರೆ, ಮೇಷಕ್ಕೆ ಶನಿ ಹೋಯ್ತು ಅಂತ ಹೇಳೋದಾದ್ರೆ ನಾವು ಇದು ನೀಚ ಕ್ಷೇತ್ರ, ಯಾವುದು ಇದು ನಮ್ಗೆ ನೀಚ ಕ್ಷೇತ್ರ ಆಗ್ಬಿಡುತ್ತೆ. ಯಾರಿಗೆ? ಶನಿಗೆ ಬಂದ್ಬಿಟ್ಟು ನೀಚ ಕ್ಷೇತ್ರ ಆಗ್ಬಿಡುತ್ತೆ. ಶನಿ ಇನ್ ಕೇಸ್ ಇಲ್ಲಿಗೆ ಹೋಯ್ತು ಅಂತ ಹೇಳಿದಾಗ ಬಹಳಷ್ಟು ಎಫೆಕ್ಟ್ಗಳು ಆಗೋತಕ್ಕಂಥ ಸಾಧ್ಯತೆಗಳು ಜಾಸ್ತಿ. Because ಯಾಕೆ ಅಂತಂದ್ರೆ ಶನಿ ಈ ಒಂದು ಮೇಷಕ್ಕೆ ಬಂತು ಅಂತ ಹೇಳೋದಾದ್ರೆ ಡೆಫಿನೆಟ್ ಆಗಿ because ಅವನಿಗೆ ಶನಿಗೆ ಅದು ನೀಚ ಕ್ಷೇತ್ರ ಆದ್ರಿಂದ ಅಲ್ಲಿ ಒಳ್ಳೆ ಫಲಗಳು ಸಿಗೋದು ಸಾಧ್ಯತೆಗಳೇ ಕಡಿಮೆ. ಓಕೆನಾ, ಇದು ಜನರಲ್ ಆಗಿ ಹೇಳ್ಬಿಡ್ಬೋದು. Because ಯಾವುದೇ ರಾಶಿಯವ್ರಿಗಾದ್ರೂ ಆಗಿರ್ಬೋದು, ನೀಚ ಕ್ಷೇತ್ರಕ್ಕೆ ಹೋಯ್ತು ಅಂತ ಶನಿ ಬಂದ್ಬಿಟ್ಟು, ಇವಾಗ ಶನಿ ಕರ್ಮಕಾರಕ ಅಲ್ವಾ, ಸೊ ನೀಚ ಕ್ಷೇತ್ರಕ್ಕೆ ಹೋಯ್ತು ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ತುಂಬಾ ಏರಿಳಿತ ಆಗತಕ್ಕಂಥ ಸಾಧ್ಯತೆಗಳಿರುತ್ತೆ. ಅದು with respect to may be job related, so ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅದೇ ರೀತಿಯಲ್ಲಿ ಈ ಒಂದು ಅಂದ್ರೆ ಯಾವ ಗ್ರಹಗಳು ಏನಿರ್ತವೆ, ಒಂದು ಸಾಮಾನ್ಯ ಫಲ ಬರುತ್ತದೆ, ಇನ್ನೊಂದು ವೈಯಕ್ತಿಕವಾಗಿ ಬರುತ್ತದೆ. ಅದರಲ್ಲೂ ಕೂಡ ನಾವ್ ಏನ್ ಮಾಡ್ಬೇಕು, ಭಾವಗಳ ಬಗ್ಗೆ ನಾವು ತಿಳ್ಕೊಬೇಕು. ಅದೇ ರೀತಿ ಗ್ರಹಗಳ ಈ ಒಂದು ಗ್ರಹಗಳು ಅಂದ್ರೆ ಯಾವ ರೀತಿಯಲ್ಲಿ ಆ ಗ್ರಹದ ಬಲ ಇರುತ್ತೆ, ಅದೇ ರೀತಿಯಲ್ಲಿ ನಡೀತಿರತಕ್ಕಂಥ ದಶಾಭುಕ್ತಿ ಏನಿತ್ತು. ಮತ್ತೆ ಇನ್ನೊಂದು ಸಂಚಾರ ಅಂದ್ರೆ ಈಗ ಗೋಚಾರದಲ್ಲಿ ಆಗ್ತಿರತಕ್ಕಂಥ ಸಂಚಾರ ಇದೆಯಲ್ಲ, ಆ ಕ್ಷೇತ್ರ ಯಾವುದು ಅಂತ ಅಂದ್ಬಿಟ್ಟು, ಅದು ಮಿತ್ರ ಕ್ಷೇತ್ರ ಇದೆಯಾ. ಇವಾಗ ನೋಡಿ, ಇದು ಗುರು ಇಲ್ಲಿ ಏನ್ ಸ್ಥಿತ ಆಗಿದ್ದಾನೆ, ಇದು ಬಂದ್ಬಿಟ್ಟು ನಿಮ್ಗೆ ಮೇಷ ವೃಷ ಮಿಥುನ ಅಲ್ವಾ. ಈ ಮಿಥುನ ಬಂದ್ಬಿಟ್ಟು ಬುಧನ ಒಂದು ಕ್ಷೇತ್ರ ಆಗಿರುತ್ತೆ. ಅಂದ್ರೆ ಇಲ್ಲಿಗೆ ಈ ಅಧಿಪತಿ ಯಾರು ಬಂದ್ಬಿಟ್ಟು, ಇಲ್ಲಿ ನೋಡಿ ಈ ರಾಶಿಗೆ ಅಧಿಪತಿ ಯಾರು ಬಂದ್ಬಿಟ್ಟು ಬುಧ ಅಲ್ವಾ. ಗುರು ಮತ್ತೆ ಬುಧ ಇಬ್ರು ಆಕ್ಚುಲಿ ಏನಾಗ್ತದೆ ಅಂತ ಹೇಳಿದ್ರೆ ಒಬ್ರಿಗೊಬ್ರಿಗೆ ಅದು ಫ್ರೆಂಡ್ಲಿ ಆಗಿರುತ್ತದೆ. ಓಕೆ, ಸೊ ಆದ್ರಿಂದ ಏನಾಗುತ್ತೆ ಅಂದ್ರೆ ಇಲ್ಲಿ ನಿಮ್ಗೆ ಒಳ್ಳೆ ಎಫೆಕ್ಟ್ಗಳು ಸಿಗೋತಕ್ಕಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿಯಲ್ಲಿ ನೀವು ಈ ತರದಲ್ಲಿ ನೀವು ಅನಾಲಿಸಿಸ್ ಮಾಡ್ತು ಅಂತ ಹೇಳ್ತಾದ್ರೆ ನೀವು ಪ್ರೆಡಿಕ್ಷನ್ಗಳನ್ನ ಅಂದ್ರೆ ನಿಮ್ಗೆ ಏನ್ ಎಫೆಕ್ಟ್ಗಳು ಸಿಗುತ್ತೆ ಅಂದ್ರೆ ಇದರ ಪ್ರಭಾವಗಳು ಹೇಗಿರುತ್ತೆ ಅನ್ನೋದ್ರನ್ನ ನಾವು ಹೇಗೆ ನೋಡ್ಬೇಕು ಅಂತ ಹೇಳಿದ್ರೆ ಒಂದು ಸಾಮಾನ್ಯವಾಗಿ ನೋಡುವಂಥದ್ದು, ಇನ್ನೊಂದು ನಮ್ಗೆ ವೈಯಕ್ತಿಕವಾಗಿ ತಗೊಂಡಾಗ ನಿಮ್ಗೆ ರಿಸಲ್ಟ್ಗಳು ನಿಮ್ಗೆ ಅಕ್ಯುರಸಿ ಬಳೋದು ಜಾಸ್ತಿ ಆಗ ಅಂದ್ರೆ ಹೌದು ಓಕೆ, ಇವಾಗ ಕೆಲವು ಸಲ ಸಾಮಾನ್ಯವಾಗಿ ಹೇಳಿದಾಗ ಅದು ನಮ್ಗೆ ರಿಲೇಟ್ ಆಗದೆ ಇರ್ಬೋದು, ಅಂದ್ರೆ ಹೊಂದಾಣಿಕೆ ಆಗ್ತಾನೆ ಇರ್ಬೋದು. ಆದ್ರೆ ಯಾವಾಗ ನಮ್ಮ ವೈಯಕ್ತಿಕ ಜಾತಕಕ್ಕೆ ನಾನು ಅದನ್ನ ಕನೆಕ್ಟ್ ಮಾಡ್ಕೊಳ್ತೀನಿ, ಆಗ ನಮ್ಗೆ ಅದೇನಾಗುತ್ತೆ ಅಂದ್ರೆ ನಮ್ಗೆ ಒಂದು ಕರೆಕ್ಟ್ ಆಗಿರತಕ್ಕಂತ ಒಂದು ಫಲಿತಾಂಶಗಳು ಸಿಗುತ್ತಾ ಹೋಗ್ತದೆ ಸ್ನೇಹಿತರೆ. ಇದು ಒಂದು ಈ ಗೋಚಾರ ಫಲಗಳ ಬಗ್ಗೆ ಒಂದು ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಇದೇ ರೀತಿಯ ಒಂದು ಹೇಗೆ ಅಂತ ಹೇಳೋದಾದ್ರೆ ಒಂದು ಜ್ಯೋತಿಷ್ಯ ಆಗಿರ್ಬೋದು, ಒಂದು ಆಧ್ಯಾತ್ಮಿಕ ವಿಚಾರ ಆಗಿರ್ಬೋದು, ಸಂಬಂಧಪಟ್ಟತಕ್ಕಂಥ ಮಾಹಿತಿಯನ್ನ ನನ್ನ ಒಂದು ಯೂಟ್ಯೂಬ್ ಚಾನಲ್ ನಾನು ಪ್ರೊವೈಡ್ ಮಾಡ್ತಾ ಹೋಗ್ತೀನಿ. ಈ ಒಂದು ಗೋಚಾರ ಫಲಗಳ ಬಗ್ಗೆ ತಮ್ಗೆ ಇನ್ನೂ ಇನ್ನಷ್ಟು ನೀವು ತಿಳ್ಕೊಬೇಕು ಅಥವಾ ಇದರಲ್ಲಿ ಏನಾದರೂ ಒಂದು ಏನಾದರೂ ಕ್ವಶನ್ಸ್ಗಳು ಅರೈಸ್ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗಿ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ನಾನು ಇದಕ್ಕೆ ಸಂಬಂಧಪಟ್ಟಾಗಿ ನಾನು ಏನಿದೆ ಒಂದು ಕ್ಲಾರಿಟಿನ ಅಥವಾ ನಿಮ್ಗೆ ಕ್ಲಾರಿಫಿಕೇಶನ್ ಬೇಕಾದ್ರೆ ನಾನು ಪ್ರೊವೈಡ್ ಮಾಡ್ತಾ ಹೋಗ್ತೀನಿ. ಇಷ್ಟು ಒಂದು ಮಾಹಿತಿಯನ್ನ ನಾನು ತಿಳಿಸಿ ಈ ಒಂದು ಸಂಚಿಕೆಯನ್ನ ನಾನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.